Kittur Kranti ಟಿವಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಕಿತ್ತೂರು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಲೈವ್ನಲ್ಲಿ ಬರ್ತಾ ಇದ್ದೀವಿ. ಇಂದಿನ ಪತ್ರಿಕೆಯಲ್ಲಿ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಕುಡಿಯೋ ನೀರಿನ ಯೋಜನೆಗೆ ನಾವು ರಾಜಕೀಯವನ್ನು ಮಾಡಬಾರ್ದು, ಮೇಕೆದಾಟು ಯೋಜನೆ ಎಲ್ಲ ಪಕ್ಷಗಳ ಪ್ರಣಾಳಿಕೆಯಲ್ಲಿ ಮುಖ್ಯ ವಿಷಯವಾಗಿರಲಿ ಅಂಥೇಳಿ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ಬಹಳ ಸ್ವಾಗತಾರ್ಹವಾದಂಥ ಒಂದು ಯೋಚನೆ ಇದು. ಕುಡಿಯೋ ನೀರಿನಲ್ಲಿ ಕುಡಿಯೋ ನೀರಿನ ಯೋಜನೆಗಳಿಗೆ ರಾಜಕೀಯ ಮಾಡಬಾರ್ದು. ಅದೇ ರೀತಿ ರಾಜ್ಯದಲ್ಲಿ ಮೇಕೆದಾಟು ಯೋಜನೆ ಒಂದೇ ಇಲ್ಲ, ಉತ್ತರ ಕರ್ನಾಟಕದಲ್ಲಿ ಮಹದಾಯಿ ಅಂತಕ್ಕಂಥದ್ದು, ಕಳಸಾ ಬಂಡೂರಿ ನಾಲಾ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳಿಗೆ, ಗದಗಿನವರೆಗೆ, ಉತ್ತರ ಕರ್ನಾಟಕದ ಸರ್ವ ನಗರಗಳಿಗೆ ಕುಡಿಯೋ ನೀರನ್ನು ನೀರನ್ನು ಒದಗಿಸ ಒದಗಿಸುವಂಥ ಒಂದು ಮಹಾನದಿ ಮಲಪ್ರಭೆ. ಅದಕ್ಕೆ ಮಹದಾಯಿ ಯೋಜನೆಯಿಂದ ನ್ಯಾಯಾಲಯದ ನ್ಯಾಯಮಂಡಳಿಯ ತೀರ್ಪು ಹೊರಬಿದ್ದು ಸುಮಾರು ಐದು ವರ್ಷಗಳು ಗತಿಸಿದ್ದರೂ ಸಹಿತ, ಐದು ಆರನೇ ವರ್ಷ ಈಗ ಹದಿಮೂರು ಪಾಯಿಂಟ್ ಏಳು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡಿಕೊಳ್ಳೋದಕ್ಕೆ ಕರ್ನಾಟಕಕ್ಕೆ ಮಧ್ಯಂತರ ಆದೇಶದ ತೀರ್ಪು ಬಂದು ಆರನೇ ವರ್ಷ ಕಳೆದರೂ ಸಹಿತ ಇಲ್ಲಿನ ಸರ್ಕಾರಗಳು ರಾಜಕೀಯವನ್ನೇ ಮುಂದುವರಿಸುತ್ತಾ ಅದನ್ನು ಹಾಗೆ ಮುಂದೆ ಹಾಕ್ತಾ ಹೋಗ್ತಾ ಇದೆ. ಏನೂ ಇಲ್ಲ, ಪರಿಸರ ಇಲಾಖೆಯ ಪರ್ಮಿಷನ್ ಸಿಕ್ಕಿಲ್ಲ ಕೇಂದ್ರದಿಂದ ಅಂತ ನೆಪ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರು ಹೇಳಿದರು. ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳಿಗೆ ಯೋಜನೆಯಲ್ಲಿ ಇಲ್ಲದೇ ಇರತಕ್ಕಂಥ ನಾಲ್ಕು ಟಿ ಎಮ್ ಸಿ ನೀರನ್ನು ಕುಡಿಯುವ ಸಲುವಾಗಿ ಒಯ್ತಕ್ಕಂಥ ಮತಕ್ಷೇತ್ರದ ಪ್ರಮುಖ ಕೇಂದ್ರ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಇಲ್ಲ, ಅದು ಪರಿಸರ ಇಲಾಖೆ ಪರ್ಮಿಷನ್ ಸಿಕ್ಕಿದೆ, ವನ್ಯ ಮೃಗಗಳ ಒಂದು ಇಲಾಖೆಯಿಂದ ಅನಾಕ್ಷೇಪ ಬರಬೇಕಾಗಿದೆ, ಅಷ್ಟಕ್ಕಾಗಿ ಅದು ವಿಳಂಬ ಆಗ್ತಾ ಇದೆ ಅಂಥೇಳಿ ನಾಲ್ಕನೇ ಅವಧಿಗೆ ಈ ಭಾಗದ ಒಂದು ಪಾರ್ಲಿಮೆಂಟ್ ಸದಸ್ಯರಾಗಿ ಆಮೇಲೆ ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗಿ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಜೋಶಿ ಅವರು ಮೊನ್ನೆ ಹೇಳಿದ್ದನ್ನು ನಾವೆಲ್ಲರೂ ಕೇಳಿದ್ದೇವೆ. ಅಂದರೆ ಇವರು ರಾಜಕೀಯನ ಮಾಡ್ತಾ ಹೊರಟಿದ್ದಾರೆ. ನಮಗೆ ಬೇಕಾಗಿದ್ದು ಕುಡಿಯುವ ಸಲುವಾಗಿ ಮಲಪ್ರಭೆ ನೀರು ಬೇಕು ಅಂತಕ್ಕಂಥದ್ದು. ಇವರು ಅವ್ರು ಮಾಡಂಗಿಲ್ಲ, ಇವ್ರು ಮಾಡಂಗಿಲ್ಲ ಅಂತ ಇವ್ರ ಪ್ರಣಾಳಿಕೆ ಒಳಗೆ ಇವರೆಲ್ಲಿ ಹಾಕೊಳ್ತಾರೆ. ಅದಕ್ಕೆ ಮಾನ್ಯ ದೇವೇಗೌಡರು ಸಹಿತ ಪ್ರಧಾನಿಗಳಾಗಿ ಕೆಲಸ ಮಾಡಿದರು. ಅವರ ಚಿರಂಜೀವಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಸಹಿತ ಎರಡು ಸಲ ಮುಖ್ಯಮಂತ್ರಿಗಳಾದರು. ತದನಂತರದಲ್ಲಿ ಬಂದಿರತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಅವರ ನಂತರ ಬೊಮ್ಮಾಯಿ ಅವರು, ಈ ಸೀರೀಸ್ನಲ್ಲಿ ಎಲ್ಲರೂ ಬಂದು ಹೋಗಿದ್ದಾರೆ. ಯಾರೂ ಕುಡಿಯುವ ನೀರಿನ ಯೋಜನೆಗೆ ರಾಜಕೀಯ ಮಾಡಬಾರ್ದು ಅಂತಕ್ಕಂಥ ಒಂದು ವಿಚಾರವನ್ನು ಇದುವರೆಗೆ ವ್ಯಕ್ತ ಮಾಡಿಲ್ಲ. ಅಂಥದ್ರಲ್ಲಿ ಈಗ ಚುನಾವಣೆ ಬಂದಾಗಷ್ಟ ಇದು ಪ್ರಣಾಳಿಕೆ ವಿಷಯ ಆಗಿ ಉಳಿಬಾರ್ದು. ಇದು ಯಾವಾಗ ಇತ್ಯರ್ಥ ಆಗೋದು? ಸುಮಾರು ನಲವತ್ತು ವರ್ಷಗಳಿಂದ ಇದೇ ಮಾತು, ಇದನ್ನೇ ಕೇಳೋದು. ಪ್ರತಿ ಸಲ ಚುನಾವಣೆ ಬಂದಾಗ ಕುಡಿಯೋ ನೀರಿಗೆ ನಾವು ರಾಜಕೀಯ ಮಾಡುವಂಗಿಲ್ಲ, ಪ್ರಣಾಳಿಕೆ ಒಳಗೆ ಹಾಕೊಳ್ಳೋದು. ಆರಿಸಿ ಬಂದ ನಂತರ ಇದ್ರ ಬಗ್ಗೆ ಯಾರೂ ಲಕ್ಷಣ ಕೊಡುವಂಗಿಲ್ಲ. ಹೀಗಾಗಿ ಈ ಭಾಗದ ಜನ ಕುಡಿಯೋ ನೀರಿಗೂ ಸಹಿತ ದೊಡ್ಡ ಹಾಹಾಕಾರ ಇರತಕ್ಕಂಥ ಪರಿಸ್ಥಿತಿ ಎಲ್ಲೆಡೆ ಕಾಣ್ತಾ ಇದೆ. ಅದಕ್ಕೆ ರಾಜಕಾರಣ ಮಾಡಿರ್ತಕ್ಕಂಥವ್ರು, ಚುನಾವಣೆಗೆ ಸ್ಪರ್ಧಿಸ್ತಕ್ಕಂಥವ್ರು ಮಾನವೀಯತೆಯಿಂದ ಕುಡಿಯೋ ನೀರನ್ನಾದರೂ ಕೊದ್ ಒದಗಿಸಿಕೊಡ್ಬೇಕು ಅನ್ನುವಂಥ ಮನೋ ಇಚ್ಛೆಯನ್ನು ತಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ಸ್ಪರ್ಧೆ ಮಾಡಿ ಗೆದ್ದು ಈ ನೀರಿನ ಬವಣೆಯನ್ನಾದರೂ ತೀರಿಸೋ ಸಲುವಾಗಿ ನಮ್ಮ ಮಹದಾಯಿ ಯೋಜನೆಯನ್ನು ಸಹಿತ ಇವರು ಮಾಡಿ ಮಾಡ್ತಕ್ಕಂಥ ಪ್ರಣಾಳಿಕೆಯಲ್ಲಿ ಕುಡಿಯೋ ನೀರಿನ ಪ್ರಣಾಳಿಕೆ ಇದು ಒಂದು ಅಂತೇಳಿ ತಿಳ್ಕೊಂಡು ಮಹದಾಯಿ ಯೋಜನೆಯನ್ನು ಸಹಿತ ಸನ್ಮಾನ್ಯ ದೇವೇಗೌಡರು ಹೇಳಿದಂಗೆ ಪ್ರಣಾಳಿಕೆಯಲ್ಲಿ ಹಾಕಬೇಕು ಅಂಥೇಳಿ ನಾನು ಈ ಒಂದು ವಾಹಿನಿಯ ಪರವಾಗಿ ಎಲ್ಲ ಸಮಾಜದ ನಾಯಕರನ್ನು, ನಮ್ಮ ಆಮೇಲೆ ಎಲ್ಲ ಪಕ್ಷದ ನಾಯಕರನ್ನು ಸಹಿತ ನಾನು ಉತ್ತರ ಕರ್ನಾಟಕದ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.